ತುಂಬಾ ಚೆನ್ನಾಗಾಯ್ತು ದರ್ಶನ, ಖುಷಿ ಆಯ್ತಾ? ಮೂವಿಗೆ ಹೋಗ್ತಿದ್ದೇವೆ, ಯಾವ ಮೂವಿ ಅಂತ ನೋಡ್ತೀವಿ. ಹೇಮಾಕ್ಷಿ, ನಿನ್ಗಿಂತ ಉದ್ದ ಆಗಿದ್ದೀನಿ ನಾನು.
ರೀ ಇಂಥದೆಯಾ?
ಮೂವಿ ನೋದ್ವಿ, ತುಂಬಾ ಇಷ್ಟ ಆಯ್ತು ನನ್ಗಂತೂ. ನಿಮ್ಗೆ ಹೆಂಗ್ ಅನ್ಸ್ತು?
ನಂಗೂ ತುಂಬಾ ಇಷ್ಟ ಆಯ್ತು.
ಬೇಗ ಹೊರಟ್ವಿ. ಫುಡ್ ಕೋರ್ಟಿಗೆ ಬಂದ್ವಿ ನಾವು. ಹಳೇದೆಲ್ಲ ಮಾತಾಡಿಕೊಂಡು.
Guys, finally we got this.
ಎಲ್ಲರಿಗೂ ಶುಭೋದಯ. ನಾನಿವತ್ತು ಫ್ರೆಂಡ್ ಜೊತೆ ಆಚೆ ಹೋಗಬೇಕಿತ್ತು, ಅದಕ್ಕೆ ದೀಪ ಹಚ್ತಿದ್ದೀನಿ. ನಾನು ಮನೆಯಿಂದ ಗಾಡೀಲಿ ಹೊರಟೆ ಬಸ್ ಸ್ಟಾಪ್ಗೆ.
Hello guys, welcome back to my channel. ಇವತ್ತು ನಾನು ನನ್ನ ಫ್ರೆಂಡ್ ಹೇಮಾಕ್ಷಿ ಇಸ್ಕಾನಿಗೆ ಬಂದಿದ್ದೀವಿ ಆಫ್ಟರ್ ಅ ಲಾಂಗ್ ಟೈಮ್. ಹೇಗೆ ಅನಿಸ್ತಿದೆ?
ತುಂಬಾ ಚೆನ್ನಾಗಿದೆ.
ಈಗ ತುಂಬಾ ಸಿಸ್ಟಮ್ಯಾಟಿಕ್ ಮಾಡ್ಬಿಟ್ಟಿದಾರಲ್ಲ ಇಸ್ಕಾನಲ್ಲಿ, ಸೀರಿಯಸ್ಲಿ ಒಂಥರ ಖುಷಿ ಆಗ್ತದೆ. ಲೈಕ್ ಚಪ್ಪಲಿ ಎಲ್ಲಿ ಬಿಡಬೇಕು, ಆಮೇಲೆ ಬ್ಯಾಗ್ಸ್ ಅಲೋ ಇಲ್ಲ ಅಂತೆಲ್ಲ ಮಾಡ್ಬಿಟ್ಟವ್ರೆ. ಲೈಕ್ ಸೈಡ್ ಬ್ಯಾಗ್ಸ್ ಅಲೋ ಇದೆ, ಕ್ಯಾರಿ ಬ್ಯಾಗ್ಸ್ ಎಲ್ಲ ಅಲೋ ಇಲ್ಲ ಅಂತ.
ನಾವು ಎಂಟ್ರಿ ಮಾಡಿಬಿಟ್ಟು ನಮ್ಮ ಬ್ಯಾಗ್ಸ್ ಎಲ್ಲ ಅಲ್ಲೇ ಇಟ್ಟು ಶೂಗು ಬ್ಯಾಗು ಟೋಕನ್ ಕೊಡ್ತಾರೆ.
ಆಕ್ಚುಲಿ ನಾಲ್ಕೈದು ಜನ ಪ್ಲಾನ್ ಮಾಡಿದ್ರು, ಲಾಸ್ಟಲ್ಲಿ ಇಬ್ಬರೇ ಇಬ್ರು. ಗೈಸ್, ನೋಡೋಣ ಇನ್ನ ಎಲ್ಲೆಲ್ಲಿ ಹೋಗ್ತೀವಿ ಅಂತ ನೋಡ್ತೀರಿ ನನ್ನ ಬ್ಲಾಗ್ನ, ಓಕೆನಾ?
ಅಲ್ಲಿ ಸರೌಂಡಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್ ಜೊತೆ ಬಂದರೆ ಅದೇನೋ ಒಂಥರ ಖುಷಿ. ಇಸ್ಕಾನ್ ಹತ್ರ ಬರ್ತಿದ್ದಂಗೆ ಒಂಥರ ಖುಷಿ ಆಯಿತು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ ರಾಮ ರಾಮ್ ಹರೇ ಹರೇ. ಒಳ್ಳೆ ರೀತಿಯಲ್ಲಿ ದರ್ಶನ ಆಯಿತು. ಅಲ್ಲಿ ತುಂಬ ಬುಕ್ಸ್ ಇತ್ತು, ಸುಮ್ಮನೆ ನೋಡ್ಕೊಂಡು ಹೋಗ್ತಿದ್ದೆ. ಭಗವದ್ಗೀತಾನೂ ಇತ್ತು, ಯಾವ ಲ್ಯಾಂಗ್ವೇಜಲ್ಲಿ ಬೇಕು ಎಲ್ಲ ಲ್ಯಾಂಗ್ವೇಜಲ್ಲೂ ಇತ್ತು. ಆಮೇಲೆ ಪ್ರಸಾದ ತಿನ್ನೋಣ ಅಂತ ಪ್ರಸಾದ ತಗೊಂಡು ತೃಪ್ತಿಯಾಗಿ ತಿಂದ್ಕೊಂಡು ಮನೆಗೆ ಪ್ರಸಾದ ತೊಗೊಂಡು ಹೊರಟ್ವಿ. ನಾವು ಅಲ್ಲೇನು ಪರ್ಚೇಸ್ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಯಾಕಂದರೆ ಮೂವಿಗೆ ಟೈಮ್ ಆಗಿತ್ತು.
ಗೈಸ್, ತುಂಬಾ ಚೆನ್ನಾಗಾಯ್ತು ದರ್ಶನ, ಖುಷಿ ಆಯ್ತಾ? ಮೂವಿಗೆ ಹೋಗ್ತಿದ್ದೇವೆ, ಯಾವ ಮೂವಿ ಅಂತ ನೋಡ್ತೀವಿ. ಗೈಸ್, ನಾವೀಗ ಫಿಲಂ ನೋಡಕ್ ಹೋಗ್ತಿದ್ದೇವೆ. ಲೆವೆನ್ ಸೆವೆನ್ಗೆ ಶೋ ಇರೋದು ಆಕ್ಚುಲಿ. ಈಗ ಟೈಮ್ ಆಗೋಯ್ತು ಅಂತ ಅನ್ಸ್ತಿದೆ, ಗೊತ್ತಿಲ್ಲ. ಬಸ್ ಸಿಕ್ಕಿದೆ, ಈಗ ಬೇಗ ಹೋಗ್ ಆ, ಬೇಗ ತಲುಪಿದ್ರೆ ಸಾಕೀಗ. ಗೈಸ್, ನಮ್ ಪಿ ಯು ಕಾಲೇಜ್ ಹತ್ರ ಬಂದಿದ್ದೀವಿ ನಾವು. ತುಂಬಾ ಖುಷಿ ಆಗ್ತಿದೆ.
ಜಿ ಟಿ ಮಾಲ್ಗೆ ಶಾರ್ಟ್ಕಟ್ ರೋಡ್ ಇತ್ತು, ಹಂಗೆ ಡಿಗ್ರಿ ಕಾಲೇಜ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹೇಮಾಕ್ಷಿ, ನಿನ್ಗಿಂತ ಉದ್ದ ಆಗಿದ್ದೀನಿ ನಾನು.
ರೀ ಇಂಥದೆಯಾ?
ಜಿ ಟಿ ಮಾಲ್ಗೆ ರೀಚ್ ಆದ್ವಿ.
Guys, finally we reach the destination. ಓಡ್ಕೊಂಡು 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 ಬಂದ್ವಿ ನಾವು ಆಕ್ಚುಲಿ.
ಫಿಲಮ್ ಸ್ಟಾರ್ಟ್ ಆಯಿತು. ಮೂವಿ ತುಂಬ ಚೆನ್ನಾಗಿತ್ತು, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು.
ಗೈಸ್, ಫೈನಲಿ ಮೂವಿ ನೋದ್ವಿ, ತುಂಬಾ ಇಷ್ಟ ಆಯ್ತು ನನ್ಗಂತೂ. ನಿಮ್ಗೆ ಹೆಂಗ್ ಅನ್ಸ್ತು?
ನಂಗೂ ತುಂಬಾ ಇಷ್ಟ ಆಯ್ತು. ತುಂಬಾ ದಿನ ಆದ್ಮೇಲೆ ಮೂವಿಗೆ ಬರ್ತಾ ಇದ್ದೀವಿ.
ಹೌದು, ತುಂಬಾ ಖುಷಿ ಆಯ್ತು. ಅದು ಆಕ್ಚುಲಿ ಒಂಥರ ಮೈ ರೋಮಾಂಚನ ಆಯ್ತು ಲಾಸ್ಟ್ ಲಾಸ್ಟ್ ಅಲ್ಲಿ.
ಎಂಡಿಂಗ್ ಪಾರ್ಟ್ ಚೆನ್ನಾಗಿತ್ತು.
ಸಖತ್ತಾಗಿತ್ತು. ಮತ್ತೆ ಇದ್ರಲ್ಲಿ ಏನ್ ಕಲ್ತೆ ಅಂದ್ರೆ ಒಂದೇ ಒಂದ್ ಮಂತ್ರ ಕಲ್ತೆ ನಾನು, ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ವಾಸುದೇವಾಯ.
ತುಂಬಾ ಚೆನ್ನಾಗಿತ್ತು. ಸೀರಿಯಸ್ಲಿ ಎಲ್ಲಾರು ಬಂದ್ ನೋಡಿ, ತುಂಬಾ ತುಂಬಾ ಚೆನ್ನಾಗಿದೆ ಮೂವಿ ಅಂತೂ, ಅಲ್ವಾ? ಈಗ ನೆಕ್ಸ್ಟ್ ಹೊಟ್ಟೆ ಹಸಿತಿದೆ, ಈಗ ಊಟಕ್ಕೆ ಹೋಗೋಣ.
ಗೈಸ್, ನಾವು ಇದೇ ಮಾಲಲ್ಲಿ ಊಟ ಮಾಡೋಣ ಅನ್ಕೊಂಡ್ವಿ, ಬಟ್ ಇಲ್ಲಿ ಪಿಜ್ಜಾ ಬರ್ಗರ್ ಅಷ್ಟೇ, ಅಂದ್ರೆ ಜಾಸ್ತಿ ರೆಸ್ಟೋರೆಂಟ್ಸ್ ಇಲ್ಲ. ಸೊ ಅದಕ್ಕೆ ಲೂಲು ಮಾಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೀವಿ. So let's go guys. ಈಗ ನಾವು ಊಟಕ್ಕೆ ಹೊರಟ್ವಿ. ನಮ್ಗೆ ನಿಜವಾಗ್ಲೂ ನಡೆಯೋ ಪೇಷನ್ಸ್ ಇರ್ಲಿಲ್ಲ. ಸೊ ಅದಕ್ಕೆ ಸೊ ಅದಕ್ಕೆ ನಾವು ಆಟೋ ಬುಕ್ ಮಾಡ್ಕೊಂಡು ಹೊರಡ್ತಾ ಇದೀವಿ. ತುಂಬಾ ತುಂಬಾ ಹೊಟ್ಟೆ ಹಸಿತಿದೆ. ಆಕ್ಚುಲಿ ಇವತ್ತು ಹೇಮಾಕ್ಷಿ ಹೇಳ್ದಂಗೆ ಆ, ಏನದು, ಫಸ್ಟ್ ಇಸ್ಕಾನಿಗೆ ಹೋಗಿ ಆ, ಕೃಷ್ಣನ್ ದ- ದರ್ಶನ ಆಯ್ತು. ಈಗ ಮಹಾವತಾರ್ ನರಸಿಂಹ ನೋಡಿ ಇನ್ನೂ ಖುಷಿ ಆಯ್ತು.
ಹೊಟ್ಟೆ ತುಂಬ ಹಸಿತಿತ್ತು, ಸೊ ಅದಕ್ಕೆ ಬೇಗ ಹೊರಟ್ವಿ. ಫುಡ್ ಕೋರ್ಟಿಗೆ ಬಂದ್ವಿ ನಾವು. ಆಮೇಲೆ ನಾವು ಏನು ಬೇಕು ಅಂತ ಆರ್ಡರ್ ಮಾಡಿದ್ವಿ. ನಮ್ಮಿಬ್ರಿಗೆ ಏನಿಷ್ಟ ಅದು ತೊಗೊಂಡ್ವಿ. ಗೈಸ್, ನೋಡಿ ಈ ಬಿಲ್ನ.
ಗೈಸ್, ಸೀರಿಯಸ್ಲಿ ಈ ಐದ್ ಪೀಸಿಗೋಸ್ಕರ three twenty four rupees spend ಮಾಡಿದೀವಿ ನಾವು ಐದು ಪೀಸಿಗೋಸ್ಕರ. ಇದು ಏನದು, ಅಫ್ಘಾನಿ ಚಿಕನ್ ಟಿಕ್ಕಾಗೆ. ಸೀರಿಯಸ್ಲಿ ನಿನ್ಗೆ ಏನ್ ಅನ್ಸಿದೆ ಹೇಮಾಕ್ಷಿ?
ವೆರಿ ವೆರಿ ಬ್ಯಾಡ್, ಇಷ್ಟ ಆಗ್ಬಾರ್ದಿತ್ತು.
ನಾವಂತೂ ಎಂಜಾಯ್ ಮಾಡಿಕೊಂಡು ಹಳೇದೆಲ್ಲ ಮಾತಾಡಿಕೊಂಡು ಫುಲ್ ನಗ್ನಾಗ್ತಾ ಆರಾಮಾಗಿ ತಿಂದ್ವಿ. ಫುಡ್ಡು ಅಷ್ಟೇ ಸಖತ್ತಾಗಿತ್ತು. ಆಮೇಲೆ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ.
Shopping time.
ಬಟ್ಟೆ ಶಾಪ್ ಮಾಡಿಕೊಂಡು ಝೂಡಿಯೋಗೆ ಹೋದ್ವಿ.
Guys, finally we got this.
Friends ಜೊತೆ ಶಾಪಿಂಗ್ ಹೋಗೋದು ಕೇಳಬೇಕಾ? ಫುಲ್ ಫನ್ ಇರುತ್ತೆ. ಆಮೇಲೆ ಶಾಪಿಂಗ್ ಮಾಡಿ ಟಯರ್ಡ್ ಆಗಿತ್ತು, ಐಸ್ ಕ್ರೀಮ್ ತಿನ್ನೋಣ ಅಂತ ಹೋದ್ವಿ.
Guys, finally one day hang out ಮುಗ್ದೇ ಹೋಯ್ತು. ಹೇಗೆ ಅನ್ಸ್ತಿದೆ ನಿನ್ಗೆ?
ತುಂಬಾ ಚೆನ್ನಾಗಿದೆ. After long time Srilakshmi ಜೊತೆ.
ಯಾ, ಮತ್ತೆ
ಮತ್ತೆ ಏನಿಲ್ಲ, ಚೆನ್ನಾಗಿದೆ.
ಇವಳು ತುಂಬಾ ತುಂಬಾ ಮಾತು ಕಮ್ಮಿ ಆಡ್ತಾಳೆ, ಬಟ್ ಸೀರಿಯಸ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ನಾವು ಇಬ್ಬರೇ ಬಂದ್ವಿ ಅಂತಾನೂ ಅನ್ಸ್ತಿಲ್ಲ. ಲೈಕ್ ಅಂದ್ರೆ ಒಂದ್ ಗಿಲ್ಟ್ ಫೀಲ್ ಇರುತ್ತೆ, ಅಯ್ಯೋ ನಾವ್ ಇಬ್ಬರೇ ಬಂದ್ಬಿಟ್ವಲ್ಲ ಅಂತ. ನಿಜ ಅನ್ಸಿಲ್ಲ. ಲೈಕ್ ತುಂಬಾ ಚೆನ್ನಾಗಿ ನಾವು ಡೇಸ್ ಸ್ಪೆಂಡ್ ಮಾಡಿದ್ವಿ ಅಲ್ವಾ? ಒಳ್ಳೆ ಊಟ ತಿಂದ್ವಿ, ಐಸ್ ಕ್ರೀಮ್ ತಿಂದ್ವಿ, ಶಾಪಿಂಗ್ ಮಾಡಿದ್ವಿ, ಬಟ್ ಸಖತ್ ಮಾತಾಡಿದ್ವಿ, ಅದೇ ಇಂಪಾರ್ಟೆಂಟ್. ಹಳೇದು ಎಲ್ಲ ನೆನ್ಸ್ಕೊಂಡು ಮಾತಾಡಿದ್ವಿ. ನಿಮ್ಗೆಲ್ಲ ನನ್ನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ.
ಓಕೆ ಗೈಸ್, ನಿಮ್ಗೆ ಏನಾದರೂ ನನ್ನ ಬ್ಲಾಗ್ ಯಾವ ಥರ ಬೇರೆ ಯಾವ ಥರ ಮಾಡಬೇಕು ಅಂತ ಏನಾದರೂ ಐಡಿಯಾಸ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಅದೇ ಥರ ಮುಂದೆ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay, thanks for watching. Till then, bye bye. ಮತ್ತೆ ಸಿಗುವ.